ನೆರೆಯ ಸಂದರ್ಭದಲ್ಲಿ ಅಂಕೋಲ ಸುಂಕಸಾಳ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಸದಾನಂದ ನಾಯ್ಕರ ಮನೆಯೊಳಗೂ ನೀರು ನುಗ್ಗಿದ್ದು ಅಪಾರ ಪ್ರಮಾಣದ ಹಾನಿಯಾಗಿದೆ. ಆದಾಗ್ಯೂ ಕೂಡ ನೆರೆಯಿಂದ ಸಂಕಷ್ಟ ಅನುಭವಿಸುತ್ತಿರುವ ತನ್ನ ಸುತ್ತಮುತ್ತಲಿನ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸುವ ಮೂಲಕ ಜನರ ಸಂಕಷ್ಟಕ್ಕೆ ಧ್ವನಿಯಾಗಿ ಅವರ ಕಾರ್ಯಕ್ಕೆ ಸಾರ್ವಜನಿಕರ ವಲಯದಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.
ಜುಲೈ ಇಪ್ಪತ್ತೆರಡರ ರಾತ್ರಿಯಿಂದ ಏಕಾಏಕಿ ಏರಿಕೆ ಕಂಡ ನದಿ ನೀರು ಮಾರನೇ ದಿನ ಮುಂಜಾನೆಯ ಹೊತ್ತಿಗೆ ಸಂಪೂರ್ಣವಾಗಿ ಸದಾನಂದ ನಾಯಕರ ಮನೆಯ ಸುತ್ತಲೂ ಆವರಿಸಿಕೊಂಡಿತ್ತು. ಯಾವುದಕ್ಕೂ ಧೃತಿಗೆಡದೆ ನಿರಂತರವಾಗಿ ಮೇಲಾಧಿಕಾರಿಗಳೊಂದಿಗೆ ಸಂಪರ್ಕದಲ್ಲಿದ್ದು ತಮ್ಮ ಪಂಚಾಯತದ ಅಧಿಕಾರಿಗಳ ತಂಡದೊಂದಿಗೆ ರಕ್ಷಣಾ ಕಾರ್ಯದಲ್ಲಿ ಪಾಲ್ಗೊಳ್ಳುವ ಮೂಲಕ ಸದಾನಂದ ನಾಯಕ್ ತಮ್ಮ ಮನೆಯ ನೆರೆಯ ನೋವನ್ನ ಲೆಕ್ಕಿಸದೆ ಪಂಚಾಯತ್ ವ್ಯಾಪ್ತಿಯ ಜನರ ರಕ್ಷಣಾ ಕಾರ್ಯದಲ್ಲಿ ತೊಡಗಿದ್ದರು. ಪಂಚಾಯತ್ ವ್ಯಾಪ್ತಿಯ ಓರ್ವರ ಮನೆಯೊಳಗೆ ಇಬ್ಬರು ಪುರುಷರು, ಮಕ್ಕಳು ಹಾಗೂ ನಾಲ್ವರು ಮಹಿಳೆಯರು ನೆರೆಯ ಕಾರಣ ಮನೆಯೊಳಗೆ ಬಂದಿಯಾಗಿ ಆತಂಕದಲ್ಲಿದ್ದರು. ವಿಷಯ ತಿಳಿದ ಸದಾನಂದ ನಾಯಕ್ ತಮ್ಮ ಜೀವದ ಹಂಗು ತೊರೆದು ಹಗ್ಗದ ಮುಖಾಂತರ ಕುತ್ತಿಗೆ ಮಟ್ಟದವರೆಗೂ ನೀರು ತುಂಬಿರುವ ಸ್ಥಳಗಳಿಗೆ ತೆರಳಿ ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿದರು. ತಮ್ಮ ಮನೆಯು ನೆರೆಯಲ್ಲಿ ಮುಳುಗಿದ್ದರೂ ಕೂಡ ಯಾವುದಕ್ಕೂ ಎದೆಗುಂದದೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಸದಸ್ಯರು ಹಾಗೂ ಸ್ಥಳೀಯ ಪ್ರಮುಖರ ಸಹಕಾರದೊಂದಿಗೆ ತಾವೊಬ್ಬ ಕುಟುಂಬದ ಸದಸ್ಯರೆಂಬಂತೆ ಸಹಾಯಕ್ಕೆ ಧಾವಿಸಿರುವುದು ಎಲ್ಲರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಅಕ್ಷಯ್ ಶೆಟ್ಟಿ, ರಾಮನ್ಗುಳಿ.